Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಶುಕ್ರವಾರ ನಮಗೆ ಮಾಘ ಮಾಸದ ಶುಕ್ರವಾರ ವಸಂತ ಪಂಚಮಿ ಬಂದಿದೆ. ವಸಂತ ಪಂಚಮಿ ವರ್ಷದಲ್ಲಿ ಒಂದು ಸಾರಿ ಮಾತ್ರ ಬರುತ್ತೆ. ಆದರೆ ಪಂಚಮಿ ಅನ್ನುವಂಥದ್ದು ನಮಗೆ ತಿಂಗಳು ತಿಂಗಳು ಕೂಡ ಬರ್ತಾನೆ ಇರುತ್ತೆ. ವಸಂತ ಪಂಚಮಿಯ ದಿನ ನೀವು ಏನೇ ಪ್ರಾರಂಭ ಮಾಡಿದ್ರೂ ಯಾವುದೇ ಸಮಸ್ಯೆಗಳಿದ್ರೂ ಬಗೆಹರಿಸ್ಕೊಳ್ಳೋದಕ್ಕೆ ತುಂಬ ಉತ್ತಮವಾದ ದಿನ. ಹಾಗೂ ಈ ದಿನ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅನ್ನುವಂಥವರು, ಹಾಗೆ ವಿದ್ಯೆ ಬುದ್ಧಿ ಚೆನ್ನಾಗಿ ಹಚ್ಚಬೇಕು ಅನ್ನುವಂಥವರು, ಏನಾದರೂ ದೊಡ್ಡ ದೊಡ್ಡದಾಗಿ ಎಕ್ಸಾಮನ್ನು ಅಟೆಂಡ್ ಮಾಡ್ತಾ ಇರುವಂಥವರು ಯಾರೇ ಇರಬಹುದು. ಯಾಕಂದರೆ ಒಂದಲ್ಲ ಒಂದು ರೀತಿಯಲ್ಲಿ ನಾವೆಲ್ಲರೂ ಕೂಡ ಏನೋ ಒಂದು ಕಲೀತಾ ಇರ್ತೀವಿ. ಎಲ್ಲರೂ ಕೂಡ ಈ ದಿನ ಶುಕ್ರವಾರದ ದಿನ ನೀವು ಸರಸ್ವತಿ ದೇವಿಯನ್ನು ಪೂಜೆ ಮಾಡುವಂಥದ್ದು. ವಸಂತ ಪಂಚಮಿಯ ದಿನ ಅಂದರೆ ನಮಗೆ ಈ ದಿನಕ್ಕೆ ಶ್ರೀ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗುವಂಥ ವಸಂತ ಪಂಚಮಿ ಅಂತ ಕೂಡ ಹೇಳ್ತೀವಿ. ಹಾಗೂ ವಾರಾಹಿ ದೇವಿಗೂ ಕೂಡ ಇದು ತುಂಬ ಪ್ರೀತಿಕರವಾಗಿರುವಂಥದ್ದು. ಈ ರೀತಿ ಶಕ್ತಿದಾಯಕವಾದ ದಿನಗಳು ನಮಗೆ ಅದು ಶುಕ್ರವಾರದ ದಿನ ಕೂಡಿ ಬಂದಿದೆ ನೋಡಿ. ಇನ್ನೂ ಎಷ್ಟು ವಿಶೇಷತೆಯಿಂದ ಇರುತ್ತೆ. ಮಾಡ್ಕೊಳ್ಳಿ ಸರಳ ವಿಧಾನದಲ್ಲೇ. ನಿಮ್ಮ ದಿನನಿತ್ಯದ ಪೂಜೆ ನೀವು ಯಾವ ರೀತಿಯಲ್ಲಿ ಮಾಡ್ತೀರೋ ಅದೇ ಥರನೇ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನೀವು ನೈವೇದ್ಯವಾಗಿ ಇಟ್ಟು ಈ ದಿನ ಮಾಡ್ಕೊಳ್ಳಿ. ಸಾಕಷ್ಟು ಜನ ನಮ್ಮ ಮಕ್ಕಳು ಓದುತ್ತಾ ಇಲ್ಲ, ಅವ್ರಿಗೆ ಒಳ್ಳೆ ವಿದ್ಯೆ ಬುದ್ಧಿ ತುಂಬ ಚೆನ್ನಾಗಿ ಬರಬೇಕು, ಆರೋಗ್ಯವಂತವಾಗಿರಬೇಕು ಮಕ್ಕಳು ಕೂಡ ಅಂತ ಪೇರೆಂಟ್ಸ್ಗೆ ಅನ್ನಿಸ್ತಾ ಇರುತ್ತಲ್ವ. ಅವ್ರು ಎಲ್ಲರೂ ಕೂಡ ಮಕ್ಕಳಿಗೋಸ್ಕರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಮಕ್ಕಳು ಯಾವಾಗಲೂ ಅಷ್ಟೇ ಆರೋಗ್ಯವಾಗಿ ಚೆನ್ನಾಗಿ ಒಳ್ಳೆ ಬುದ್ಧಿ ಜ್ಞಾನ ಬಂದು ಸುಸಂಸ್ಕೃತರಾಗಿ ಇರೋದು ತುಂಬ ಮುಖ್ಯ ಆಗುತ್ತೆ. ಈ ಥರ ಮಾಡಿಕೊಂಡು ತದನಂತರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ವಸಂತ ಪಂಚಮಿಯ ದಿನ ಮಾಡುವಂಥ ಪರಿಹಾರಗಳು ನಮಗೆ ಮುಖ್ಯವಾಗಿ ಮನೆ, ಆಸ್ತಿ, ಒಡವೆ ಇವುಗಳಿಗೆ ಏನಾದರೂ ಮಾಡ್ಕೊಳ್ತಾ ಇದ್ದರೆ, ಅಂದರೆ ವಾರಾಹಿ ದೇವಿಗೆ ತುಂಬ ಇಷ್ಟವಾಗುವಂಥ ವಸಂತ ಪಂಚಮಿಯ ದಿನ ಏನಾದರೂ ನಾವು ಭೂಮಿಗೆ ಸಂಬಂಧಪಟ್ಟಂಥದ್ದು ಕೇಳಿಕೊಂಡ್ರೆ, ಅಂದರೆ ಭೂಮಿಗೆ ವಿವಾದಗಳು, ನಮ್ಮದೇ ಸೈಟು, ಜಮೀನು, ಮನೆ, ಆಸ್ತಿ ಈ ಥರ ಇದ್ದರೂ ಅದಕ್ಕೆ ಕಿರಿಕಿರಿ ಆಗ್ತಾ ಇರುತ್ತೆ. ಕೋರ್ಟು, ಕೇಸು, ಕಚೇರಿಗಳು ಅಂತ ಅಲೀತಾ ಇದ್ದೀವಿ ಅನ್ನುವಂಥವರು, ಹಾಗೂ ಒಡವೆಗಳಿಗಾಗಿ ತಾಪತ್ರೆ ಪಡ್ತಾ ಇರುವಂಥವರು, ಈಗ ಎಷ್ಟೇ ತಾಪತ್ರೆ ಪಟ್ಟರೂ ಕೂಡ ಈಗಿರುವಂಥ ಬೆಲೆಗಳಲ್ಲಿ ಮಿಡ್ಲ್ ಕ್ಲಾಸಲ್ಲಿ ಇರುವಂಥವರು ತಗೊಳ್ಳೋದಕ್ಕಾಗೋದಿಲ್ಲ ದೊಡ್ಡ ದೊಡ್ಡ ಒಡವೆಗಳನ್ನು. ಆದರೆ ನಮ್ಮ ನಮ್ಮ ಶಕ್ತಿಯ ಅನುಸಾರ ಆರಾಮಾಗಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಉತ್ತಮವಾಗಿರುತ್ತೆ. ಈ ದಿನಗಳಲ್ಲಿ ಮಾಡುವಂಥ ಸಂಕಲ್ಪ ಏನಿರುತ್ತೆ ನೋಡಿ, ಅದು ನಮ್ಮನ್ನು ನಾವು ಅಷ್ಟು ಭಕ್ತಿಯಿಂದ ಕೇಳಿಕೊಂಡಾಗ ಉತ್ತಮವಾದ ಫಲ ಅನ್ನೋದು ಸಿಗುತ್ತೆ. ಈ ಪರಿಹಾರಗಳಿಂದ ನಾವು ಯಾರ ಮನೆ ಹತ್ರ ಆದರೂ ನೋಡಬಹುದು. ದಾಸವಾಳದ ಮರ ಗಿಡ ಇದೆ ಅಂತ ಹೇಳಿದ್ರೆ ಅದರ ವಿಶೇಷತೆ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ಏಕೆಂದರೆ ಸೌಂದರ್ಯವರ್ಧಕವಾಗಿ ನಾವು ಆಯುರ್ವೇದಿಕ್ಕಿಂದ ಕೂಡ ಇದನ್ನು ಆಧ್ಯಾತ್ಮಿಕವಾಗಿಯೂ ಬಳಸ್ತಾ ಇರ್ತೀವಿ. ಅಷ್ಟು ಚೆನ್ನಾಗಿರುವಂಥ ಪರಿಹಾರಗಳು, ರಿಸಲ್ಟ್ ಅನ್ನೋದು ಇದರಿಂದ ಸಿಗುತ್ತೆ. ಇದನ್ನು ನಾವು ಸಂಕಲ್ಪ ಮಾಡಿಕೊಂಡು ಒಂದು ಎಲೆ ತಗೊಂಡ್ರೆ ಸಾಕು, ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ಬಗೆಹರಿಸೋದಕ್ಕೆ ಒಂದು ಎಲೆ ಅನ್ನುವಂಥದ್ದು ಸಹಾಯ ಮಾಡುತ್ತೆ. ಅಂದರೆ ನಂಬಿ ಸ್ನೇಹಿತರೆ, ನಂಬಿಕೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಇದರಲ್ಲಿ ನಾವು ಎಷ್ಟು ಆಡಂಬರದಿಂದ ಮಾಡ್ತೀವಿ ಅನ್ನೋದಲ್ಲ, ಎಷ್ಟು ನಂಬಿಕೆಯಿಂದ ಮಾಡ್ಕೊಳ್ತೀವಿ ಅನ್ನೋದು ಮಾತ್ರ ಮುಖ್ಯವಾಗಿರುತ್ತೆ. ಒಂದು ಎಲೆಯನ್ನು ತಗೊಂಡು ಕ್ಲೀನಾಗಿ ಇದನ್ನು ಒರೆಸ್ಕೊಂಡು ನಾವು ಇದಕ್ಕೆ ಸಕ್ಕರೆ ಪರಿಹಾರಕ್ಕಾಗಿ ಬೇಕಾಗುತ್ತೆ. ಸಕ್ಕರೆ ಅನ್ನುವಂಥದ್ದು ಸುಮಧುರವಾಗಿರುವಂಥದ್ದು. ಎಷ್ಟೋ ನಮಗೆ ಒಂದು ಕಹಿ ಸಮಸ್ಯೆಗಳು, ಕಹಿ ಘಟನೆಗಳು, ಅದರ ಅನುಭವ ತುಂಬಾ ನಾವು ಬೆಂದೋಗಿದ್ದೀವಿ ಅನ್ನುವಂಥವರಿಗೆ ಇದು ಸುಮಧುರವಾಗಿರುವಂಥದ್ದು. ಏಲಕ್ಕಿಗಳನ್ನು ತಗೊಳ್ಬೇಕು. ಏಲಕ್ಕಿ ಶ್ರೀ ಮಹಾಲಕ್ಷ್ಮಿಗೆ ಇಷ್ಟಪಡುವಂಥದ್ದು. ತಾಯಿಗೆ ನಾವು ಪರಿಹಾರಕ್ಕಾಗಿ ಉಪಯೋಗ ಪಡಿಸ್ಕೊಳ್ತೀವಿ. ತುಂಬಾ ಇದರಿಂದ ಎಷ್ಟೊಂದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಅನ್ನೋದು ಮಾಡುವಂಥ ಯಾರೇ ಆಗಿರಬಹುದು ಅವ್ರಿಗೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಒಂದು ಸೃಷ್ಟಿಯಲ್ಲಿ ಧನದ ದ್ವಾರಗಳು ಓಪನ್ ಆಗಬೇಕು, ನಮಗೆ ನಾಲ್ಕು ಕಡೆಯಿಂದ ಧನಾಕರ್ಷಣೆ ಆಗುವಂಥ ಯಾವುದಾದ್ರೂ ಒಂದು ಶಕ್ತಿ ಇದೆ ಅಂತ ಹೇಳಿದ್ರೆ ಅದು ಚಕ್ಕೆಗೆ, ಸಿನಾಮಿನ್ ಚಕ್ಕೆ ಅಂತ ಹೇಳ್ತೀವಲ್ವ, ಈ ಸಿನಾಮಿನ್ಗೆ ಅಷ್ಟೊಂದು ಪವರ್ ಇರೋದ್ರಿಂದ ಒಂದು ನೀವು ಪ್ಲೇಟ್ ಮೇಲೆ ಈ ಎಲೆಯನ್ನು ಇಟ್ಟು ಅದ್ರ ಮೇಲೆ ಸಕ್ಕರೆಯನ್ನು ಹಾಕಬೇಕು. ಹಾಗೆ ಮೂರು ಐದು ಏಲಕ್ಕಿಗಳನ್ನು ಹಾಕಿ ಚಕ್ಕೆಯನ್ನು ಇಡಬೇಕು ಸ್ನೇಹಿತರೆ. ಇದನ್ನೆಲ್ಲ ಜಾಸ್ತಿ ಇಡಬೇಕು ಅಂತಿಲ್ಲ. ಇಟ್ಟು ತದನಂತರ ನೀವು ಕರ್ಪೂರದ ಪುಡಿ ಆಗಿರಬಹುದು, ಕರ್ಪೂರದ ಬಿಲ್ಲೆ ಆಗಿರಬಹುದು, ಇದ್ರ ಮೇಲೆ ಇಟ್ಟು ಹಚ್ಚಬೇಕು. ದೇವ್ರ ಮನೆಯಲ್ಲಿ ಹಚ್ಚಿ ತದನಂತರ ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವರು, ಕುಲದೇವರು, ನಿಮ್ಮ ಇಷ್ಟ ದೇವರು ಇರಬಹುದು. ಕೇಳಿಕೊಂಡಿದ್ದೆ ಇದು ಹಾಗೇ ಇರಬೇಕು, ಪೂರ್ತಿಯಾಗಿ ಒಂದು ನೈಟ್ ಇರಲೇಬೇಕು ಸ್ನೇಹಿತರೆ. ಇದರಲ್ಲಿ ನಾವು ಹಾಕಿರುವಂಥ ವಸ್ತುಗಳು ಎಲ್ಲವೂ ಕೂಡ ನಮಗೆ ನಕಾರಾತ್ಮಕ ಶಕ್ತಿಗಳು ನಮ್ಮ ಮನೆಯಲ್ಲಿದ್ದಾಗ ಅದನ್ನು ತೆಗೆಯುವಂಥ ಕೆಲಸ ಮಾಡುತ್ತೆ. ಇನ್ನು ತುಂಬ ಜನ ಶುಗರ್ ಇಟ್ಟಿದ್ದೀವಿ, ಇರುವೆಗಳು ಬರಬಹುದು ಅಂತ ಭಯ ಪಡ್ತಾರೆ. ಅದು ಬರೋದಿಲ್ಲ, ಬಂದರೂ ಕೂಡ ನಿಮಗೇನು ತೊಂದರೆ ಆಗೋದಿಲ್ಲ. ಇದನ್ನು ಮಾಡ್ಕೊಳ್ಳಿ ಸಾಕು ಪರಿಹಾರವನ್ನು. ರಾತ್ರಿ ನೀವು ಇದನ್ನು ಇಟ್ಟು ಹಚ್ಚಿಬಿಟ್ಟು ಕೇಳಿಕೊಂಡು ತದನಂತರ ಇದನ್ನು ಹಾಗೆ ರಾತ್ರಿ ಪೂರ್ತಿ ಬಿಟ್ಬಿಡಬೇಕು ದೇವ್ರ ಮನೆಯಲ್ಲೇ. ಇದನ್ನು ಮತ್ತೆ ನೋಡೋದು, ತೆಗೆಯೋದು ಇದನ್ನು ಏನೂ ಮಾಡಬಾರ್ದು. ಒಂದು ರಾತ್ರಿ ಪೂರ್ತಿ ಇದ್ದಾಗ ಅದರಲ್ಲಿ ಇಟ್ಟಿರುವಂಥ ಸಕ್ಕರೆ ಆಗಿರಬಹುದು, ಚಕ್ಕೆ ಆಗಿರಬಹುದು ಹಾಗೂ ಇಲಾಚಿ ಆಗಿರಬಹುದು, ಇದೆಲ್ಲವೂ ಕೂಡ ನಾವು ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳೋದಕ್ಕೆ, ಮನೆಯಲ್ಲಿರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ನಾವು ಕೇಳಿಕೊಂಡು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಶುಭ ಸಮಾಚಾರಗಳನ್ನು ನಾವು ಕೇಳ್ತೀವಿ, ಗುಡ್ ನ್ಯೂಸ್ ಅಂತ ಹೇಳ್ತೀವಿ, ಅವುಗಳನ್ನು ನಾವು ಕೇಳುವಂಥದ್ದಾಗುತ್ತೆ. ಹಾಗೂ ಪ್ರತಿ ಸಾರಿ ಎಷ್ಟೋ ಜನ ನಮ್ಮ ಮನೆಯಲ್ಲೂ ಕೂಡ ನಾವು ಏನಾದರೂ ಶುಭ ಕಾರ್ಯಗಳನ್ನು ಮಾಡಬೇಕು, ಎಷ್ಟೋ ವರ್ಷಗಳಾಗೋಗಿದೆ ಅನ್ನುವಂಥವ್ರಿಗೂ ಕೂಡ ಬೇಗನೆ ಇದು ಅನುಕೂಲ ಮಾಡಿಕೊಡುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಾಗುತ್ತೆ. ಇನ್ನು ಇದನ್ನು ನೀವು ಮಾರನೇ ದಿನ ತೆಗೆದುಬಿಟ್ಟು ಎಲ್ಲಾದರೂ ಸಾಧ್ಯವಾದರೆ ಗಿಡ ಮರಗಳ ಹತ್ರ ಇಡಿ. ಯಾಕಂದರೆ ಇದರಲ್ಲಿ ಇನ್ನೂ ಸಕ್ಕರೆ ಇರುತ್ತೆ. ಸಣ್ಣ ಸಣ್ಣ ಚಿಕ್ಕ ಕ್ರಿಮಿಕೀಟಗಳು, ಇರುವೆಗಳು ತಿನ್ಕೊಂಡೋಗುತ್ತೆ, ತೊಂದರೆ ಇಲ್ಲ. ಇದನ್ನು ನಾವು ಈ ರೀತಿ ಮಾಡಿದಾಗ ನಮ್ಮ ಸಮಸ್ಯೆಗಳು ಅರ್ಧಕ್ಕೆ ಅರ್ಧ ನಿಂತೋಗಿ ಒಳ್ಳೆಯದಾಗುತ್ತೆ ಅಂತ ಹೇಳಬಹುದು. ಎಲ್ರಿಗೂ ಒಳ್ಳೆಯ.